Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಶುಕ್ರವಾರ ನಮಗೆ ಪಂಚಮಿ ತಿಥಿ ಬಂದಿದೆ. ಲಕ್ಷ್ಮಿಯ ವಾರ ಅಂತ ಕೂಡ ಕರೆಯೋದ್ರಿಂದ ಈ ದಿನ ಎರಡು ಶಕ್ತಿಯುತವಾದ ಒಂದು ಸಮಯ ಅನ್ನೋದು ಬಂದಿದೆ. ಈ ಸಮಯವನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಪಂಚಮಿ ತಿಥಿ ಅಂದ್ರೇ ನಾವು ವಾರಾಹಿ ದೇವಿಯನ್ನು ಪೂಜಿಸುವಂಥ ಬಹಳ ಶಕ್ತಿದಾಯಕವಾದ ದಿನ. ಸಪ್ತಮಾತೃಕೆಯರಲ್ಲಿ ತಾಯಿ ಐದನೆಯ ಸ್ಥಾನ ಪಡೆದಿರೋದ್ರಿಂದ ಆ ತಾಯಿಯನ್ನು ರಾತ್ರಿ ದೇವತೆ ಅಂತ ಕರೆಯೋದು. ರಾತ್ರಿ ನೀವು ಪೂಜೆ ಮಾಡ್ಕೊಳ್ಳಿ ಸ್ನೇಹಿತರೆ. ಅಕ್ಕ ನಾವು ರಾತ್ರಿ ಆಗೋದಿಲ್ಲ, ಬೆಳಗ್ಗೆ ಕೂಡ ಮಾಡ್ಕೊಳ್ಬಹುದಾ ಅಂದರೆ ತೊಂದರೆನೇ ಇಲ್ಲ, ಯಾವ ಸಮಯದಲ್ಲಾದರೂ ಮಾಡ್ಕೊಳ್ಬಹುದು. ಆದರೆ ರಾತ್ರಿ ಅನ್ನೋದು ಎಷ್ಟು ಶಕ್ತಿ ಇರುತ್ತೆ ಅಂದರೆ ಇದಕ್ಕೂ ಮೀರಿ ಡಬಲ್ ಶಕ್ತಿ ಅನ್ನೋದು ಇರುತ್ತೆ. ಈ ರಾತ್ರಿ ಆಗ್ತಾ ಆಗ್ತಾ ತಾಯಿಗೆ ಬಹಳ ಶಕ್ತಿ ಕೂಡಿರೋದ್ರಿಂದ ಆ ಸಮಯಗಳಲ್ಲಿ ನಾವು ಈ ಸಣ್ಣ ರೆಮಿಡಿಗಳನ್ನು ಮಾಡಿಕೊಂಡಾಗ, ಈಗ ಗೋಲ್ಡು ಅನ್ನೋದು ತುಂಬಾ ರೇಟ್ ಜಾಸ್ತಿ ಆಗಿದೆ ಸ್ನೇಹಿತರೆ. ಮಿಡ್ಲ್ ಕ್ಲಾಸಲ್ಲಿ ಇರುವಂಥವರೆಲ್ರಿಗೂ ಕೂಡ ಆಸೆ ಅನ್ನೋದಿರುತ್ತೆ, ತಗೊಳ್ಳೋದಕ್ಕಾಗೋದಿಲ್ಲ ಹೊಸ ಒಡವೆಗಳನ್ನ. ಆದರೆ ನಮಗೆ ಒಂದು ಕಾಲದಲ್ಲಿ ತಂದೆ ತಾಯಿ ಮಾಡಿಸ್ಕೊಟ್ಟಿದ್ರು, ಅಣ್ಣ ತಮ್ಮಂದರು ಮಾಡಿಸ್ಕೊಟ್ಟಿದ್ರು, ಆ ಒಡವೆಗಳನ್ನ ನಮ್ಮ ಕಷ್ಟಕ್ಕೆ ಅಂತ ಇಟ್ಬಿಟ್ಟಿದ್ದೀವಿ ಅಥವಾ ನಾವು ಇನ್ಯಾರಿಗೋ ಕೊಟ್ಟಿದ್ದೀವಿ. ಈ ರೀತಿ ಸಮಸ್ಯೆಗಳು ಅನ್ನೋದಿರುತ್ತಲ್ವ, ಬಿಡಿಸ್ಕೊಳ್ಬೇಕು ಒಡವೆಗಳನ್ನ. ನಾವು ಏನೇ ಕಷ್ಟ ಬಂದರೂ ಕೂಡ ಅದನ್ನು ಬಿಟ್ಕೊಡೋದಕ್ಕೆ ಇಷ್ಟ ಇಲ್ಲ. ಯಾಕಂದರೆ ನಮ್ಮ ತಂದೆ ತಾಯಿಯ ನೆನಪಿಗಾಗಿ ನಾವು ಇಟ್ಕೊಂಡಿದ್ದೀವಿ, ಅಜ್ಜಿ ತಾತನ ನೆನಪಿಗಾಗಿ ಇಟ್ಕೊಂಡಿದ್ದೀವಿ, ಈ ಥರ ನಮಗಿರುತ್ತೆ. ಯಾಕಂದರೆ ಕಷ್ಟ ಕಾಲಕ್ಕೆ ನಮಗೆ ಸಹಾಯಕ್ಕೆ ಅಂತ ಬರೋದು ಒಡವೆಗಳೇ ಸ್ನೇಹಿತರೆ. ಒಡವೆಗಳನ್ನ ಇಟ್ಕೊಂಡಾಗ ಯಾವುದೋ ಒಂದು ಕಷ್ಟದ ಪರಿಸ್ಥಿತಿ ಬಂದಿದೆ ಅಂದಾಗ ಸಡನ್ನಾಗಿ ನಾವು ಯಾರನ್ನೂ ಕೇಳೋದಕ್ಕಾಗೋದಿಲ್ಲ. ಆಗ ಒಡವೆಗಳಿದ್ದರೆ ಅದನ್ನು ನಾವು ತಗೊಂಡೋಗಿ ಇಟ್ಟು ನಮ್ಮ ಕಷ್ಟವನ್ನು ಪರಿಹಾರ ಮಾಡ್ಕೊಳ್ತೀವಿ. ಅದಕ್ಕೋಸ್ಕರ ನಾನಾ ಮಾರ್ಗಗಳನ್ನು ನೀವು ನೋಡ್ಕೊಂಡಿರ್ತೀರ. ಬಿಡಿಸ್ಕೊಳ್ಳೋದಕ್ಕಾಗದೇ ಇರುವಂಥ ಸಂದರ್ಭಗಳಲ್ಲಿ ಈ ಒಂದು ಪರಿಹಾರವನ್ನು ಪಂಚಮಿ ತಿಥಿಯ ದಿನ ಮಾಡ್ಕೊಳ್ಳಿ. ಒಂದು 3 ಅಥವಾ 5 ಪಂಚಮಿಗಳು ಮಾಡ್ಕೊಂಡು ನೋಡಿ. ಈಗ ತಿಳಿಸುವಂಥ ತುಂಬ ಸರಳ ವಿಧಾನದ ಪರಿಹಾರವನ್ನು ಸ್ನೇಹಿತರೆ, ಮನೆಯನ್ನು ಶುಚಿ ಮಾಡಿರಬೇಕು. ಈ ಪರಿಹಾರವನ್ನು ಮಾಡಿಕೊಳ್ಳುವಾಗ ನಾನ್ ವೆಜ್ ಎಲ್ಲ ತಿನ್ನಬಾರ್ದು. ಹೆಣ್ಣು ಮಕ್ಕಳಾದರೆ ನೋಡಿಕೊಂಡು ಮಾಡ್ಕೊಳ್ಬೇಕಾಗುತ್ತೆ. ಮನೆಯನ್ನು ಶುಚಿ ಮಾಡಿ ನಾವುಗಳು ಕೂಡ ಶುಚಿಯಾಗಿದ್ದು ಒಗೆದಿರುವ ಬಟ್ಟೆಗಳನ್ನು ಹಾಕ್ಕೊಂಡು ಈ ಪರಿಹಾರವನ್ನು ಮಾಡ್ಕೊಳ್ಬೇಕು. ಮನೆಯಲ್ಲಿ ನೀವು ಯಥಾವತ್ತಾಗಿ ದಿನನಿತ್ಯದ ಪೂಜೆ ಯಾವ ಥರ ಮಾಡ್ತೀರೋ ಅದೇ ಥರನೇ ನಾವು ಇನ್ನೇನು ಬೇರೆ ರೀತಿ ಏನೂ ಮಾಡೋದಿಲ್ಲ. ಸುಮಾರು ಜನಕ್ಕೆ ವಾರಾಹಿ ದೇವಿಯ ಫೋಟೋ ವಿಗ್ರಹ ಮನೆಯಲ್ಲಿ ಇಟ್ಕೊಳ್ಳೋದಕ್ಕೆ ಭಯ ಪಡ್ತಾರೆ. ಆ ಥರ ಏನೂ ಇರೋದಿಲ್ಲ ಸ್ನೇಹಿತರೆ. ನಿಮ್ಮ ಹಿರಿಯರು ನಿಮಗೆ ಯಾವ ಥರ ತಿಳಿಸ್ಕೊಡ್ತಾರೋ ಅದೇ ಥರನೇ ಮಾಡಿ, ತೊಂದರೆ ಏನೂ ಇಲ್ಲ. ಅವ್ರಿಗೇನಾದರೂ ಇಷ್ಟ ಇಲ್ಲ ಮನೆಯಲ್ಲಿ ಫೋಟೋ ವಿಗ್ರಹ ಇಟ್ಕೊಳ್ಳೋದು ಅಂದರೆ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಇನ್ನೂ ಸ್ಪೆಷಲ್ ಏನು ಅಂದರೆ ಆ ತಾಯಿಯ ಫೋಟೋ ವಿಗ್ರಹ ಇಲ್ಲ ಅಂದರೂ ಕೂಡ ನಾವು ಈ ಪರಿಹಾರಗಳನ್ನು ಮಾಡ್ಕೊಳ್ಬಹುದು. ಆ ತಾಯಿಯನ್ನು ಪುಟ್ಟದಾಗಿ ಒಂದು ದೀಪ ಹಚ್ಚಿಬಿಟ್ಟಿದ್ದೆ, ದೀಪದಲ್ಲೇ ಆ ತಾಯಿಯನ್ನು ನಾವು ನೋಡಬಹುದು ಸ್ನೇಹಿತರೆ. ಅಷ್ಟು ವಿಶೇಷತೆ ಇರುತ್ತೆ.
ಈ ದೀಪದಲ್ಲಿ ನೀನು ನೆಲೆಸಿದೀಯಮ್ಮ ಅಂತಂದ್ಬಿಟ್ಟು ಹೇಳಿಕೊಂಡು ಪರಿಹಾರವನ್ನು ಮಾಡ್ಕೊಳ್ಳಿ. ಸಂಜೆ ನೀವು 6 ಗಂಟೆಯ ಮೇಲೆ ಎಷ್ಟೊತ್ತಿಗಾದ್ರೂ ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ಇದನ್ನು ಮಾಡ್ಕೊಳ್ಬೇಕಾದ್ರೆ ನಮಗೆ ಪೂರ್ತಿ ನಂಬಿಕೆ ಅನ್ನೋದು ಇರಬೇಕು ಸ್ನೇಹಿತರೆ. ಯಾವುದೋ ಒಂದು ಕಡೆಯಿಂದ ನಮ್ಮ ಕಷ್ಟಗಳು ಕಡಿಮೆ ಆಗೋದಕ್ಕೆ ಇದು ನಮಗೆ ದಾರಿ ತೋರಿಸುತ್ತೆ ಅಂತಂದ್ಬಿಟ್ಟು. ಸುಮಾರು ಜನಕ್ಕೆ ಬರೀ ಇದು ಒಡವೆಗಳಿಗಾಗಿ ಅಂತಲ್ಲ ಸ್ನೇಹಿತರೆ, ಎಲ್ಲ ರೀತಿಯ ಸಮಸ್ಯೆಗಳಿಗೂ ಕೂಡ ಪರಿಹಾರವನ್ನು ಸೂಚಿಸುವಂಥ ಶಕ್ತಿದಾಯಕವಾದ ದಿನ. ಯಾಕಂದರೆ ಪಂಚಮಿ ಅಂದ್ರೇ ಆ ತಾಯಿ 5ನೇ ಸ್ಥಾನ ಇರೋದ್ರಿಂದ ಆ ತಾಯಿಯನ್ನು ಮತ್ತೊಂದು ಹೆಸರಿನಿಂದ ಕೂಡ ನಾವು ಪಂಚಮಿ ಅಂತ ಕರಿತೀವಿ. ಆ ತಾಯಿಗೋಸ್ಕರ ಮಾಡಿಕೊಳ್ಳುವ ಪರಿಹಾರಗಳು, ನೀವು ದಾಲಂಬ್ರಿ ಹಣ್ಣನ್ನು, ಕಡಲೆಕಾಯಿ, ಕಬ್ಬು ಅಥವಾ ಭೂಮಿಯ ಒಳಗಡೆ ಬೆಳೆಯುವಂಥ ಏನೇ ಪದಾರ್ಥಗಳಾದ್ರೂ ನಿಮ್ಮ ಶಕ್ತಿಯ ಅನುಸಾರ ಎಷ್ಟು ಬೇಕಾದರೂ ಇಡಬಹುದು, ಒಂದು ಬೇಕಾದರೂ ಇಡಬಹುದು. ಅಥವಾ ಏನು ತಗೊಂಡು ಬರೋದಕ್ಕಾಗಲಿಲ್ಲಕ್ಕ ಅಂತ ಹೇಳಿದ್ರೆ ಬೆಲ್ಲದ ಪಾನಕವನ್ನಾದರೂ ಇಡಿ. ಯಾಕಂದರೆ ಬೆಲ್ಲದ ಪಾನಕ ಅನ್ನೋದು ವಾರಾಹಿ ದೇವಿಗೆ ತುಂಬ ಪ್ರೀತಿಕರವಾದ ಒಂದು ನೈವೇದ್ಯ. ಅದು ಇಡೋದಕ್ಕಾಗಲಿಲ್ಲ ಅಂದ್ರೂ ಒಂದು ತುಂಡು ಬೆಲ್ಲವನ್ನಾದರೂ ಇಡಿ. ಬೆಲ್ಲ ಅನ್ನೋದು ಒಂದು ಪರಿಶುದ್ಧವಾದ ಪದಾರ್ಥ, ದೇವರಿಗೆ ನಿವೇದನೆ ಮಾಡುವಂಥ ಪದಾರ್ಥ ಆಗಿರೋದ್ರಿಂದ ನೀವು ಒಂದೇ ಒಂದು ತುಂಡು ಬೆಲ್ಲವನ್ನು ಇಟ್ಟು ಕೂಡ ಕೇಳ್ಕೊಳ್ಬಹುದು. ಈ ಪರಿಹಾರಕ್ಕೆ ಬೇಕಾಗಿರುವಂಥದ್ದು ನಮಗೆ ಒಂದು ಕೆಂಪು ಬಟ್ಟೆ ಬೇಕು, ಒಂದು ನಿಂಬೆಹಣ್ಣು ಬೇಕು. ಇನ್ನು ಮನೆಯಲ್ಲೇ ನಾವು ಇದನ್ನೆಲ್ಲ ಇಟ್ಕೊಂಡೇ ಇರ್ತೀವಿ ಸ್ನೇಹಿತರೆ. ತುಂಬ ಸರಳ ವಿಧಾನದಲ್ಲೇ ಇಡೀ ಕಲ್ಲುಪ್ಪನ್ನು ತಗೊಳ್ಳಿ. ಕಲ್ಲುಪ್ಪಿನ ಪರಿಹಾರದ ಬಗ್ಗೆ ಸುಮಾರು ಜನಕ್ಕೆ ನೋಡಿರ್ತಾರೆ, ನೀವು ಕೆಲವೊಂದು ವಿಡಿಯೋಗಳಲ್ಲೂ ಕೂಡ ನೋಡಿರ್ತೀರ. ಆದರೆ ಈ ಪರಿಹಾರ ಮಾತ್ರ ತುಂಬಾ ವೆರಿ ಪವರ್ಫುಲ್ ಅಂತ ಹೇಳ್ತೀನಿ. ಇಡೀ ಕಲ್ಲುಪ್ಪನ್ನು ಹಾಕಿಬಿಟ್ಟು ಹಳದಿ ಕಲರಲ್ಲಿರುವ ನಿಂಬೆಹಣ್ಣನ್ನು ತಗೊಳ್ಳಿ. ಈ ಪರಿಹಾರಕ್ಕಾಗಿ ನೀವು ಒಂದು ಕೆಂಪು ಬಟ್ಟೆಯಲ್ಲಿ ಇದನ್ನು ಹಾಕಬೇಕು. ನೀವು ಯಥಾವತ್ತಾಗಿ ಪೂಜೆ ಎಲ್ಲ ಮಾಡ್ಕೊಂಡಾದ್ಮೇಲೆ ಕೆಲವೊಬ್ಬರಿಗೆ ಪೂಜೆ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೂ ಕೂಡ ನೀವು ಆರಾಮಾಗಿ ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ಪುಟ್ಟದಾಗಿ ದೀಪ ಹಚ್ಚಿರ್ತೀರಲ್ವ, ಒಂದು ಕೆಂಪು ಬಟ್ಟೆಯಲ್ಲಿ ಸ್ವಲ್ಪ ಕಲ್ಲುಪ್ಪನ್ನು ಹಾಕಿಬಿಟ್ಟಿದೆ. ಹೊಸದಾಗಿ ತಗೊಂಡು ಬರಬೇಕು ಅಂತ ಏನೂ ಇಲ್ಲ, ನಿಮ್ಮ ಮನೆಯಲ್ಲಿದ್ದರೆ ಅದನ್ನೇ ಯೂಸ್ ಮಾಡಬಹುದು. ಅಥವಾ ತಗೊಂಡು ಬರ್ತೀವಿ ಅಂದರೆ ನಿಮ್ಮ ಇಷ್ಟ, ತಗೊಂಡು ಬರಬಹುದು. ಅದರಲ್ಲಿ ಗಂಟು ಕಟ್ಟಿಬಿಟ್ಟಿದ್ದೆ, ಕಲ್ಲುಪ್ಪನ್ನು ಹಾಕಿ ಕಟ್ಟಿಬಿಡಿ. ಆ ನಿಂಬೆ ಹಣ್ಣನ್ನು ಅದ್ರ ಮೇಲೆ ಇಟ್ಟು ಕೇಳ್ಕೊಳ್ಳಿ. ಈ ರೀತಿ ನಮಗೆ ಒಡವೆಗಳನ್ನ ಗಿರ್ವಿ ಇಟ್ಟಿದ್ದೀವಿ, ಈ ಥರ ಕಷ್ಟ ಇದೆ, ಅದನ್ನು ಬಿಡಿಸ್ಕೊಳ್ಬೇಕು, ಈ ಥರ ಸಾಲದ ಸಮಸ್ಯೆ ಇದೆ, ಮನೆಯಲ್ಲಿ ಬೇರೆ ರೀತಿಯ ಸಮಸ್ಯೆಗಳು ಕೂಡ ಇದೆ, ಯಾರೂ ಸಹಾಯ ಮಾಡ್ತಾಯಿಲ್ಲ, ಅಥವಾ ನಾವು ಇನ್ನೊಬ್ರಿಗೆ ಸಹಾಯ ಮಾಡಿದ್ದೀವಿ, ಈಗ ಅವರು ನಮಗೆ ಏನು ಬಂದು ನಿಮ್ಮ ಕಷ್ಟ ಏನು ಅಂತ ಕೂಡ ಕೇಳ್ತಾ ಇಲ್ಲ, ಏನು ಮಾಡಬೇಕು ಗೊತ್ತಿಲ್ಲ ಅನ್ನುವ ಯಾರೇ ಆಗಿರಬಹುದು ಸ್ನೇಹಿತರೆ, ಇದನ್ನು ಮಾಡ್ಕೊಳ್ಳಿ. ವಾರಾಹಿ ದೇವಿಯ ಹೆಸರಲ್ಲಿ ಇದನ್ನು ಮಾಡಿಕೊಂಡಾಗ ನಿಮಗೆ ತಪ್ಪದೇ ಆ ತಾಯಿ ಕರುಣೆ ತೋರಿಸೇ ತೋರಿಸ್ತಾಳೆ. ಕಟ್ಟಿ ಈ ಗಂಟನ್ನು ನಿಂಬೆಹಣ್ಣು ಇದ್ರ ಮೇಲೆ ಇಟ್ಟು ಕೇಳ್ಕೊಳ್ಬೇಕು, ಈ ಪರಿಹಾರವನ್ನು ನಾನು ಮಾಡ್ತಾ ಇದ್ದೀನಿ ತಾಯಿ, ನನ್ನ ಕಷ್ಟಗಳನ್ನು ನೀನೇ ನೋಡ್ತಾ ಇದೀಯ, ನಿವಾರಣೆ ಮಾಡು ಅಂತಂದ್ಬಿಟ್ಟು. ಈ ಪರಿಹಾರವನ್ನು ಅಕಸ್ಮಾತು ನಿಮಗೆ ಎಲ್ಲ ರೀತಿಯಲ್ಲೂ ಚೆನ್ನಾಗಿದೆ ಅಂತ ಹೇಳಿದ್ರೆ ಒಂದೇ ಪಂಚಮಿಗೆ ಕಂಪ್ಲೀಟಾಗಿ ನಿಮ್ಮ ಕಷ್ಟ ಕರ್ಗೋಗ್ಬಿಡಬಹುದು. ಆಗ ನೀವು ಎಷ್ಟು ಕೇಳ್ಕೊಂಡಿರ್ತೀರ ನೋಡಿ, 3 ಅಥವಾ 5 ಪಂಚಮಿಗಳು ಮಾಡ್ತೀನಿ ಅಂತಂದ್ಬಿಟ್ಟು ಅಷ್ಟು ಪಂಚಮಿಗಳನ್ನು ಮಾಡಲೇಬೇಕು. ನಿಮಗೆ ಕೆಲಸ ಆದರೂ ಕೂಡ ಅಥವಾ ಕೆಲವೊಬ್ಬರಿಗೆ ಒಂದು 2 3 ಮಾಡುವಷ್ಟರಲ್ಲಿ ತಾಯಿ ದಾರಿ ಅಂತೂ ತೋರಿಸೇ ತೋರಿಸ್ತಾಳೆ. ಇದನ್ನು ಡೆಫಿನೆಟ್ಲಿ ನಂಬಿಕೆಯಿಂದ ಮಾಡ್ಕೊಳ್ಬೇಕು ಅಷ್ಟೇ. ಇದನ್ನು ಮಾಡ್ಕೊಳ್ತೀರಾ, ರಾತ್ರಿ ಪೂರ ಅದು ಗಂಟು ದೇವ್ರ ಮನೆಯಲ್ಲೇ ಇರಬೇಕು. ನಿಂಬೆ ಹಣ್ಣನ್ನು ಇಟ್ಟು ಕೇಳ್ಕೊಂಡಿರ್ತೀರಲ್ವ, ಆ ಕಲ್ಲುಪ್ಪು ನಿಂಬೆ ಹಣ್ಣು ಅನ್ನೋದು ನಮ್ಮ ಕಷ್ಟಗಳನ್ನು ತೆಗೆದುಕೊಳ್ಳುವಂಥ ಎಲ್ಲ ಶಕ್ತಿ ಆ ಎರಡು ವಸ್ತುಗಳಿಗೆ ಇದೆ. ಆಗ ಕೇಳಿಕೊಂಡು ಮಾರನೆಯ ದಿನ ಅದನ್ನು ನೀವು ಆ ಬಟ್ಟೆ ಮತ್ತೆ ನೀವು ತಗೊಳ್ಬಹುದು, ಮತ್ತೊಂದು ಪರಿಹಾರಕ್ಕಾಗಿ ತೊಳೆದು ಇಟ್ಕೊಳ್ಬಹುದು. ಇದನ್ನು ಕಲ್ಲುಪ್ಪು ಹಾಗೂ ನಿಂಬೆ ಹಣ್ಣನ್ನು ಆದಷ್ಟು ನೀವು ಎಲ್ಲಾದರೂ ದೇವಸ್ಥಾನಗಳ ಹತ್ರ ಹರಿಯುವ ನೀರೇನಾದರೂ ಇದ್ದರೆ ಬಿಡಬಹುದು. ಇಲ್ಲ ಅಂದರೆ ನೀವು ಗಿಡಗಳ ಹತ್ರ ಎಲ್ಲಾದರೂ ತುಳಿಬಾರ್ದು ಬೇರೆಯವರು ಅಷ್ಟೇ. ಆ ಥರ ಇರುವ ಒಂದು ಪ್ರದೇಶದಲ್ಲಿ ಇದನ್ನು ಹಾಕ್ಬಿಟ್ಟು ಬರಬೇಕು. ಬಂದು ನೀವು ನಿಮ್ಮ ಪಾಡಿಗೆ ನೀವು ಕೈ ಕಾಲು ಮುಖ ತೊಳ್ಕೊಂಡು ಈ ಪರಿಹಾರವನ್ನು ಮಾಡಿರ್ತೀರಲ್ವ, ನಿಮಗೆ ಆ ತಾಯಿಯ ಒಂದು ಮಂತ್ರಗಳನ್ನು ಕೂಡ ಈ ದಿನಗಳಲ್ಲಿ ಹೇಳ್ಕೊಳ್ಬಹುದು. ಎಷ್ಟೋ ಮಂತ್ರಗಳನ್ನು ಶೇರ್ ಮಾಡಿದ್ದೀನಿ. ಅದರಲ್ಲಿ ತುಂಬ ಶಕ್ತಿಯುತವಾದ ಒಂದು ಮಂತ್ರ ಅಂದರೆ ವಜ್ರಘೋಷಂ ಅಂತ ಇದೆ. ಅದನ್ನು ನೀವು ಎಷ್ಟು ಸಾರಿ ಪಠಣೆ ಮಾಡಿದ್ರೂ ಕೂಡ ತುಂಬ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ನಿಮ್ಮ ಇಷ್ಟ, ಎಷ್ಟು ಸಾರಿ ಆದರೂ ಪಠಣೆ ಮಾಡಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಇದನ್ನು ಮಾಡಿಕೊಳ್ಳುವಾಗ ಬೇರೆಯವರ ಹತ್ರ ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ರಿಸಲ್ಟ್ ಬಂದ ಮೇಲೆ ನೀವು ಬೇಕಾದರೆ ಇನ್ನೊಬ್ರಿಗೆ ಶೇರ್ ಮಾಡಿ, ಈ ಥರ ನಾನು ಮಾಡ್ಕೊಂಡಿದ್ದೆ, ನೀವು ಕೂಡ ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ ಅಂತಂದ್ಬಿಟ್ಟು. ಎಲ್ಲ ರೀತಿಯಲ್ಲೂ ಕೂಡ ಒಳ್ಳೆಯ ಲಕ್ಷಣಗಳು ಇದರಲ್ಲಿದೆ. ಮಾಡ್ಕೊಂಡು ನೋಡಿ, ತುಂಬ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.